ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನ್ ಸತೀಶ್ ಹೊಸಹಳ್ಳಿ. ಸದ್ಯದಲ್ಲೇ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಂಧನ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ನೂರಕ್ಕೆ ನೂರು ಸಿದ್ದರಾಮಯ್ಯನವ್ರನ್ನ ಬಂಧಿಸ್ತಾರೆ ಅನ್ನೋ ವಿಚಾರ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಕಾರಣ ಏನಂತಂದ್ರೆ, ಈಗಾಗಲೇ ಇಡಿಯನ್ನ ಬಳಸಿ, I ಟಿಯನ್ನ ಬಳಸಿ, ಸಿಬಿಐನ ಬಳಸಿ ಮೋದಿ ತಾನು ಎಲ್ಲೆಲ್ಲಿ ಸೋಲನ್ನ ಕಾಣ್ತೀರೋ, ಅವ್ನಿಗೆ ಎಲ್ಲೆಲ್ಲಿ ಮುಖಭಂಗ ಆಗುತ್ತೋ, ಎಲ್ಲಿ ತಾನು ತೊಂದರೆಗಳಾಗ್ತೀರೋ ಅಂತಹ ನಾಯಕರನ್ನ, ಅಂತಹ ಮುಖ್ಯಮಂತ್ರಿಗಳನ್ನ ಬಂಧಿಸಿ ಜೈಲಿಗೆ ಹಾಕಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಬಂದಿದ್ದೇವೆ. ಸೊ ಸೂರನ್ ಅವ್ರು ಇರ್ಬೋದು ಅಥವಾ ಕೇಜ್ರಿವಾಲ್ ಅವ್ರು ಇರ್ಬೋದು, ಇವ್ರನ್ನೆಲ್ಲ ಜಾರ್ಖಂಡ್ ಮುಖ್ಯಮಂತ್ರಿ ಆಗಿದ್ದಾಗ ಅವ್ರನ್ನ ಬಂಧಿಸ್ತಾರೆ, ಡೆಲ್ಲಿ ಮುಖ್ಯಮಂತ್ರಿ ಆಗಿದ್ದಂತ ಕೇಜ್ರಿವಾಲ್ ಅವ್ರನ್ನ ಮುಖ್ಯಮಂತ್ರಿ ಆಗಿದ್ದಾಗಲೇ ಬಂಧಿಸ್ತಾರೆ. ಸೊ ಇವೆಂತವನ್ನೆಲ್ಲ ನಾವು ನೋಡ್ತಾ ಬಂದಿದ್ದೇವೆ. ಆ ನಾನು ಯಾಕೆ ಮಾತನಾಡ್ತಾ ಇದ್ದೀನಿ ಇಲ್ಲಿ, ಯಾಕೆ ಸಿದ್ದರಾಮಯ್ಯವರ ಬಂಧನ ಆಗುತ್ತೆ ಅನ್ನೋ ಒಂದು ಅನುಮಾನ ವ್ಯಕ್ತ ಆಗ್ತಾ ಇದೆ, ಆ ಒಂದು ವಿಚಾರವನ್ನ ನಿಮ್ ಮುಂದಿಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಕಾರಣಗಳಿದ್ದಾವೆ. ಏನಂತಂದ್ರೆ ನೋಡಿ, ಅರವಿಂದ್ ಕೇಜ್ರಿವಾಲ್ ಬಂಧನ ಆಗುವ ಮೊದಲು ಅವರ ಸಂಪುಟದ ಸಹೋದ್ಯೋಗಿಗಳನ್ನ ಬಂಧಿಸ್ತಾ ಹೋಗ್ತಾರೆ, ಮಂತ್ರಿಗಳನ್ನ ಬಂಧಿಸ್ತಾರೆ, ಶಾಸಕರುಗಳನ್ನ ಬಂಧಿಸ್ತಾ ಹೋಗ್ತಾರೆ, ಮುನೀಶ್ ಸಿಸೋಡಿಯನ್ನ ಬಂಧಿಸ್ತಾರೆ. ಎಲ್ಲರನ್ನು ಬಂಧಿಸಿ ಆದ ನಂತರ ಕೇಜ್ರಿವಾಲ್ ಅವ್ರನ್ನ ಬಂಧಿಸ್ತಾರೆ. ಕೇಜ್ರಿವಾಲ್ ವಿರುದ್ಧ ಹೇಳಿಕೆಯನ್ನ ಕೊಡದೇ ಇದ್ರು ಕೂಡ ಅವರ ವಿರುದ್ಧ ಹೇಳಿಕೆಯನ್ನ ಕೊಡೋವರೆಗೂ ಬೇಲ್ ಕೊಡಲ್ಲ ಆ ವ್ಯಕ್ತಿಗೆ. ಅವ್ರ ವಿರುದ್ಧ ಹೇಳಿಕೆಯನ್ನ ಕೊಡೋವರೆಗೂ ಬೇಲ್ ಕೊಡಲ್ಲ. ಅವ್ರ ವಿರುದ್ಧ ಒಂಬ ಒಂಬತ್ತು ಹೇಳಿಕೆಗಳು, ಒಂಬತ್ತು ಬಾರಿ ಅವರು ಕೇಜ್ರಿವಾಲ್ ಪರವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಹತ್ತನೇ ಬಾರಿಗೆ ಕೇಜ್ರಿವಾಲ್ ವಿರುದ್ಧ ಹೇಳಿಕೆಯನ್ನ ಕೊಟ್ಟ ನಂತರ ಆತನ ಬಿಡುಗಡೆ ಆಗತ್ತೆ, ಆತನ ಬಿಡುಗಡೆ ಆಗತ್ತೆ. ನಂತರ ಕೇಜ್ರಿವಾಲ್ ಅವ್ರನ್ನ ಬಂಧಿಸಿ ಕರ್ಕೊಂಡು ಹೋಗ್ತಾರೆ ಇಡಿ ಅವರು. ಈಗ ಅದೇ ರೀತಿ ಸೇಮ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಬಂಧನ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಈಗ ಏನು ವಾಲ್ಮೀಕಿ ನಿಗಮದ ಹಗರಣ ಆಗಿದೆ, ಆ ಒಂದು ಹಗರಣದಲ್ಲಿ ಸಿದ್ದರಾಮಯ್ಯನವರ ಬಂಧನ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂತಂದ್ರೆ, ಈಗಾಗಲೇ ನಾಗೇಂದ್ರ ಅವ್ರನ್ನ ಬಂಧಿಸಿ ಇಡಿ ಕರ್ಕೊಂಡು ಹೋಗಾಗಿದೆ. ಇದೇ ನೆಪವನ್ನ ಇಟ್ಕೊಂಡು, ಇದೇ ಪ್ರಕರಣದ ನೆಪವನ್ನ ಮಾಡಿ ಸಿದ್ದರಾಮಯ್ಯನ ಬಂಧನಕ್ಕೆ ಸ್ಕೆಚ್ ಹಾಕ್ಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ತಂತ್ರವನ್ನ ಹಿಡಿತಾ ಇದೆ ಇಡಿ, ಬುದ್ಧಿವಂತಿಕೆಯಿಂದ ತಂತ್ರವನ್ನ ಹಿಡಿತಾ ಇದೆ. ಸಿದ್ದರಾಮಯ್ಯ ಇರೋವರೆಗೂ ಕೂಡ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಏಳಿಗೆ ಇಲ್ಲ. ಭಾರತೀಯ ಜನತಾ ಪಕ್ಷದ ಯಾವೊಬ್ಬ ನಾಯಕ ಕೂಡ ಸಿದ್ದರಾಮಯ್ಯನ ಮುಂದೆ ನಿಲ್ಲುವಂತ ಇದಿಲ್ಲ. ಯಾವುದೇ ಹಗರಣವನ್ನು ಇವ್ರು ಇಟ್ಕೊಂಡ್ ಬಂದ್ರು ಕೂಡ ಸಿದ್ದರಾಮಯ್ಯ ಅದನ್ನ ಮಗ್ಚಾಕ್ತಾರೆ. ಸಿದ್ದರಾಮಯ್ಯನ ಮುಂದೆ ನಿಂತು ಇವ್ರು ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ವಿರೋಧ ಪಕ್ಷದ ನಾಯಕ ಕೂಡ ಡೌನ್ ಆಗ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರು ಕೂಡ ಡೌನ್ ಆಗ್ತಾ ಇದ್ದಾರೆ ಅವ್ರ ಮುಂದೆ. ಆ ಕಾರಣಕ್ಕೆ ಈಗ ಅನಿವಾರ್ಯವಾಗಿ ಸಿದ್ದರಾಮಯ್ಯ ಬಂಧನ ಒಂದೇ ಉಳಿದಿರ್ತಕ್ಕಂಥದ್ದು ಮೋದಿಗೆ. ಸುಮಾರು ಐ ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಯತ್ನ ಆಗ್ತಾ ಇತ್ತು, ಬಟ್ ಯಾವುದೂ ಕಾರಣ ಸಿಕ್ಕಿರಲಿಲ್ಲ ಸಿದ್ದರಾಮಯ್ಯನ ವಿರುದ್ಧ. ಬಟ್ ಈಗ ಒಂದು ಬಹುದೊಡ್ಡ ಕಾರಣ, ಈಡಿಗೆ ಕೇಸ್ಗಳೇ ಹೋಗಿರ್ಲಿಲ್ಲ, ಈಡಿಗೆ ಕೇಸ್ಗಳು ಹೋಗ್ತಕ್ಕಂಥ ಇದೇ ಒಂದು ಅಗತ್ಯನೇ ಬಿದ್ದಿರ್ಲಿಲ್ಲ. ಬಟ್ ಈಗ ಸಿದ್ದರಾಮಯ್ಯ ಬಂಧನಕ್ಕೆ ಕಾಲ ಸನ್ನಿಹಿತವಾಗಿದೆ. ಹಾಗಾಗಿ ಸೊ ಈಗ ಏನು ವಾಲ್ಮೀಕಿ ನಿಗಮದ ಹಗರಣ ಆಗಿದೆ, ಈ ಒಂದು ಹಗರಣದಲ್ಲಿ ಇಡಿ ಎಂಟ್ರಿಯನ್ನ ಕೊಟ್ಟಿದೆ. ಈ ಎಂಟ್ರಿ ಕೊಟ್ಟಂತ ಇಡಿ ಏನ್ ಇಡಿ ಎಂಟ್ರಿ ಕೊಡ್ತು, ಇಡಿ ಸಿದ್ದರಾಮಯ್ಯನನ್ನ ಬಂಧಿಸ್ಲಿಕ್ಕೆ ಸ್ಕೆಚ್ ಮಾಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಏಕೆಂತಂದ್ರೆ ಮೋದಿಯವರ ಕಥೆನೇ ಇದು, ಇಡಿಯನ್ನ ಬಿಟ್ಟು ವಿರೋಧ ಪಕ್ಷವನ್ನ ಎಣಿತಕ್ಕಂಥದ್ದು. ಸೊ ಅದೇ ರೀತಿಯಾಗಿ ಈ ಬಾರಿ ಕರ್ನಾಟಕದಲ್ಲಿ ಇದುವರೆಗೂ ಇಡಿ ಯಾವುದೇ ಕೆಲಸವನ್ನ ಮಾಡ್ಲಿಕ್ಕಾಗಿರ್ಲಿಲ್ಲ. ಇಡಿ, I T, C B ಐಗಳು ಕರ್ನಾಟಕದಲ್ಲಿ ಏನೂ ಮಾಡ್ಲಿಕ್ಕಾಗಿರ್ಲಿಲ್ಲ. ಬಟ್ ಡಿ ಕೆ ಶಿವಕುಮಾರ್ ಅವರ ಬಂಧನ ಆದ ನಂತರ ಸಿದ್ದರಾಮಯ್ಯನ ವಿರುದ್ಧ ಯಾವುದೇ ಮಸರತ್ತುಗಳು ಮಾಡ್ಲಿಕ್ಕಾಗ್ಲಿಲ್ಲ, ಸಿದ್ದರಾಮಯ್ಯನ ಇದು ಮಾಡ್ಲಿಕ್ಕಾಗ್ಲಿಲ್ಲ. ಸಿದ್ದರಾಮಯ್ಯನ ಅಲೆಯಲ್ಲಿ ಮೋದಿ ಕೊಚ್ಚಿ ಹೋದ್ರು. ಇಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಮೋದಿ ಅವರಿಗೆ ಮುಖಭಂಗ ಆಯ್ತು, ಸಿದ್ದರಾಮಯ್ಯನ ವಿರುದ್ಧ ಮುಖಭಂಗ ಆಯ್ತು. ಸಿದ್ದರಾಮಯ್ಯನವರ ವಿರುದ್ಧ ಗೆಲುವನ್ನ ಸಾಧಿಸ್ಲಿಕ್ಕಾಗ್ಲಿಲ್ಲ ಮೋದಿಗೆ. ಜೊತೆಗೆ ಸಿದ್ದರಾಮಯ್ಯನವರು ಎಲ್ಲೆಲ್ಲಿ ಮೋದಿ ಎಲ್ಲೆಲ್ಲಿ ಮೋದಿ ರೋಡ್ ಶೋ ಮಾಡಿದ್ರು, ಎಲ್ಲೆಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ರು ಮೋದಿ ಕರ್ನಾಟಕದಲ್ಲಿ, ಅಲ್ಲೆಲ್ಲ ಈ ನ್ಯಾಯವಾಗಿ ಬಿಜೆಪಿ ಸೋಲ್ತು, ಈ ನ್ಯಾಯವಾಗಿ ಸೋಲ್ತು ಬಿಜೆಪಿ. ಸೊ ಇದೆಲ್ಲವೂ ಕೂಡ ಮುಜುಗರಕ್ಕೆ ಒಳಗಾಗಿದ್ದ ಮೋದಿಗೆ ಏನಾದ್ರೂ ಮಾಡಿ ಸಿದ್ದರಾಮಯ್ಯನ ವಿರುದ್ಧ ಸೇಡ್ ತೀರ್ಸ್ಕೋಬೇಕು, ಏನಾದ್ರೂ ಮಾಡಿ ಸಿದ್ದರಾಮಯ್ಯನನ್ನ ಡೌನ್ ಮಾಡ್ಲೇಬೇಕು ಅಂತಿದ್ದಂತ ಮೋದಿಗೆ ಇದನ್ನ ಬಿಟ್ರೆ ಬೇರೆ ದಾರಿ ಇಲ್ಲ. ಸ್ವತಃ ಮೋದಿನೇ ಹನ್ನೆರಡು ಹನ್ನೊಂದರಿಂದ ಹನ್ನೆರಡು ಸಾವಿರ ಕೋಟಿಯನ್ನ ನುಂಗಿ ನೀರು ಕುಡಿದಿರ್ಬೇಕಾದ್ರೆ ಅವ್ರ ವಿರುದ್ಧ ಇಡಿ ತನಿಖೆ ಮಾಡುವಾಗಿಲ್ಲ. ಯಾಕೆಂತಂದ್ರೆ ಅವರು ಕಾನೂನಾತ್ಮಕವಾಗಿ ಭ್ರಷ್ಟಾಚಾರವನ್ನ ಮಾಡ್ತಾರೆ. ಮೋದಿ ಭ್ರಷ್ಟಾಚಾರವನ್ನ ಮಾಡಿದ್ರು ಕಾನೂನಾತ್ಮಕವಾಗಿ ಮಾಡ್ತಾರೆ. ಆ ಕಾರಣಕ್ಕೆ ಅಲ್ವಾ ಹನ್ನೊಂದು ಸಾವಿರ ಕೋಟಿ ಹಗರಣವನ್ನ ಮಾಡಿದ್ದು. ಅವತ್ತು ಬೆಲ್ ಫೋನ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ರಲ್ಲ, ಏನಾಯ್ತದು? ಎಷ್ಟು ಕೋಟಿ ಹಣವನ್ನ ನುಂಗಿ ನೀರು ಕುಡಿದ್ರಿ ಇದರಲ್ಲಿ? ಎಷ್ಟು ಕೋಟಿ ಜನ ಫೋನ್ ನ ಪರ್ಚೇಸ್ ಮಾಡಿದ್ರು? ಎಷ್ಟು ಜನಕ್ಕೆ ನೀವು ಆ ಫೋನ್ ಕೊಡ್ಸಿದ್ದೀರಾ? ನೀವೇನು ಅವತ್ತು ದೊಡ್ಡ ಜಾಹೀರಾತಿಗೆ ಕಾರಣಕರ್ತರಾಗಿ ಫೋನ್ ಕೊಟ್ಟಿದ್ದು? ನಿಮ್ಮ ವಿರುದ್ಧ ಯಾಕೆ I T ಇಡಿ ದಾಳಿ ಆಯ್ತಾ ಇಲ್ಲ? ಕೇಳುವಂತವ್ರಿಲ್ದಂಗಾಗಿದೆ, ಕೇಳುವಂತರಿಲ್ದಂಗಾಗಿದೆ. ಅಹಮದಾಬಾದ್ ಕೋಆಪರೇಟಿವ್ ಬ್ಯಾಂಕ್ ಯಾಕೆ ನೀವು ಇಡಿಯನ್ನು ಕಳಿಸಿ ದಾಳಿ ಮಾಡ್ತಾ ಇಲ್ಲ? ಅಹಮದಾಬಾದ್ ಅಹಮದಾಬಾದ್ ಕೋಆಪರೇಟಿವ್ ಮೇಲೆ ಏಟ್ ಹಂಡ್ರೆಡ್ ಕ್ರೋ, ಎಂಟು ನೂರು ಕೋಟಿ ಹಗರಣ ಇದೆಯಲ್ಲ ಅದರಲ್ಲಿ ಯಾವ ಕಾರಣಕ್ಕೆ ನೀವು ಅವ್ರನ್ನ ಬಂಧಿಸ್ಲಿಕ್ಕೆ ಆಗ್ತಾ ಇಲ್ಲ? ಯಾಕೆ ಅದ್ರ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಆಗ್ತಾ ಇಲ್ಲ? ನೀವು ತಾನೇ ಹಗರಣ ಮಾಡಿ ತಾನೇ ಮಾಡಬಾರದನ್ನೆಲ್ಲ ಮಾಡಿದ್ರು ಕೂಡ ನಾನು ಕ್ಲೀನ್ ಹ್ಯಾಂಡ್, ನಾನು ತಿನ್ನಲ್ಲ, ತಿನ್ನೋರ್ಗೆ ಬಿಡಲ್ಲ. ಆಲ್ರೆಡಿ ತಿಂದಾಗಿದೆ, ತಿನ್ನೋರಿಗೆ ಬಿಡ ಬಿಡಿ, ತಿನ್ನೋದ್ರ ಬಗ್ಗೆ ನಾವು ಮಾತನಾಡುವಂತಿಲ್ಲ. ಕಾರಣ ಏನಂದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಬಿಜೆಪಿ ನಾಯಕನು ಕೂಡ ಆ ಕೆಸರೊಳಗೆ ಮುಳುಗಿ ಮೇಲೆದ್ದಿದ್ದಾರೆ. ಕೆಸರೊಳಗೆ ಅವ್ರ ಆಕ್ಚುಲಿ ಅವರ ಚಿಹ್ನೆ ಕಮಲ ಮುಳುಗಿ ಕೆಸರಲ್ಲಿ ಇರ್ಬೇಕು, ಬಟ್ ಇವರೇ ಕೆಸರೊಳಗಡೆ ಹೋಗಿದ್ದಾರೆ. ಕಮಲವನ್ನ ಮೇಲ್ಬಿಟ್ಟು ಇವ್ರು ಕೆಸರೊಳಗಡೆ ಹೋಗಾಗಿದೆ. ಅಷ್ಟಿದ್ರು ಕೂಡ ಏನು ಒಂದ್ ರೀತಿಯಲ್ಲಿ ಕ್ಲೀನ್ ಹ್ಯಾಂಡ್ ಅಂತಾನೆ ಕರೆಸ್ಕೊಂಡಿದ್ದಂತ ಸಿದ್ದರಾಮಯ್ಯನವರ ಇಮೇಜ್ ಅನ್ನ ಡ್ಯಾಮೇಜ್ ಮಾಡೋಕ್ಕೋಸ್ಕರ ಈಗ ಅವರ ಬಂಧನದ ನಾಟಕವನ್ನ ಸ್ಟಾರ್ಟ್ ಮಾಡ್ಲಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಅದನ್ನೇ ಇವತ್ತು ಐದು ಜನ ಏನು ಮಂತ್ರಿಗಳಿದ್ದಾರೆ, ಮಂತ್ರಿಗಳು ಕೂಡ ಅದನ್ನೇ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇದ್ದಾರೆ. ಸೊ ಸಿದ್ದರಾಮಯ್ಯನ ಬಂಧಿಸ್ಲಿಕ್ಕೆ ಸ್ಕೆಚ್ ಮಾಡ್ತಿದ್ದಾರೆ. ಎಸ್, ಆಫ್ ಕೋರ್ಸ್, ಇದರಲ್ಲಿ ಯಾವುದೇ ಡೌಟ್ ಇಲ್ಲ, ನೋ ಡೌಟ್, ಯಾವುದೇ ಅನುಮಾನ ಇಲ್ಲ, ನೂರಕ್ಕೆ ನೂರು. ವಾಲ್ಮೀಕಿ ನಿಗಮದ ಹಗರಣ ಏನಿದೆ ಇದನ್ನ ತಂದು ಸಿದ್ದರಾಮಯ್ಯನ ತಲೆಗೆ ಕಟ್ಟಿ ಕರ್ಕೊಂಡೋಗಿ ಕತ್ತಲೆ ಕೋಣೆಯಲ್ಲಿ ಕೂರಿಸ್ತಕ್ಕಂಥ ಕೆಲಸವನ್ನ ಮೋದಿ ಸರ್ಕಾರ ಮಾಡುತ್ತೆ. Because Modi ಅಂತ ಅಂದ್ರೆ ಹಾಗೆ, ಮೋದಿ ಅಂದ್ರೆ ಹಾಗೆ, ವಾಜಪೇಯಿ ಅಲ್ಲ ಮೋದಿ. ಯಾವುದೇ ಕಾರಣಕ್ಕೂ ವಾಜಪೇಯಿ ಅಂತ ಆಡಳಿತವನ್ನ ಕೊಡುವಂತ ಯಾವ ಇದು ಮೋದಿ ಅವ್ರಿಗಿಲ್ಲ. ಜೊತೆಗೆ ಬೇರೆ ಯಾವುದೇ ರಾಜಕಾರಣಿ ಇರ್ಬೋದು, ಬೇರೆ ಯಾವುದೇ ರಾಜಕಾರಣಿ ಮಾಡದೇ ಇರ್ತಕ್ಕಂಥ ಅಧಿಕಾರವನ್ನು ಮೊದಲೇ ಈಗ ಇದಕ್ಕಿಂತ ಮೊದಲೇ ಒಂದು ನಾನು ಮಾಡಿದ್ದೆ, ತುರ್ತು ಪರಿಸ್ಥಿತಿ, ಸರ್ವಾಧಿಕಾರಿ ಮೋದಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದೀನಿ, ನೋಡ್ಬೋದು. ಅದ್ರಲ್ಲಿ ಎಲ್ಲವನ್ನು ಡೀಟೇಲ್ಸ್ ಹೇಳಿದ್ದೀನಿ, ಯಾವ್ಯಾವ ಕಾರಣಕ್ಕೆ ಮೋದಿ ಅವರು ಸರ್ವಾಧಿಕಾರಿ ಅಂತ ಕರಿಬಹುದು ಅಂತ. ಸೊ ಇದು ಕೂಡ ಅದೇ ಅದರ ಮತ್ತೊಂದು ಭಾಗ ಅಷ್ಟೇ, ಇದು ಕೂಡ ಮತ್ತೊಂದು ಭಾಗ. ಬಹುತೇಕ ಈ ಒಂದು ಹಗರಣದಲ್ಲಿ ಅವ್ರನ್ನ ಅವರ ಬಂಧನ ಖಂಡಿತ ಸಿದ್ದರಾಮಯ್ಯವ್ರನ್ನ ಬಂಧಿಸೇ ಬಂಧಿಸ್ತಾರೆ. ಒಂದು ವೇಳೆ ಸಿದ್ದರಾಮಯ್ಯ ಅವರ ಬಂಧನ ಆದ್ರೆ ಕರ್ನಾಟಕದ ಅಹಿಂದ ಏನಾಗುವುದು? ಯಾಕೆಂದ್ರೆ ಅಹಿಂದ ಓಟ್ ಹೊಡಿಬೇಕು ಅಂದ್ರೆ ಸಿದ್ದರಾಮಯ್ಯನವ್ರನ್ನ ಪಕ್ಕಕ್ಕಿಟ್ಟಿದ್ರೆ ಮಾತ್ರ ಸಾಧ್ಯ. ಅವ್ರ ಮೇಲೆ ಏನೇ ಹೇಳಿದ್ರು ಕೂಡ ಅಹಿಂದ ಮತವರ್ಗ ಸಿದ್ದರಾಮಯ್ಯ ಬೆನ್ನಿಗೆ ನಿಲ್ಲುತ್ತೆ. ಸೊ ಈಗ ಒಂದು ವೇಳೆ ಸಿದ್ದರಾಮಯ್ಯ ಅವರ ಬಂಧನ ಆಗಿದ್ದೆ ಆದ್ರೆ ಆ ಅಹಿಂದ ವರ್ಗ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಕಳಿಸಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.